Vishwa Okkaliga Maha Samsthana ಮಠದ ಶ್ರೀಗಳು ವಿಧಿವಶರಾಗಿದ್ದಾರೆ. chandrashekaranatha swamiji ವಿಧಿವಶರಾಗಿದ್ದಾರೆ. ಕೆಂಗೇರಿಯಲ್ಲಿರುವಂತಹ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಮಧ್ಯರಾತ್ರಿ chandrashekaranatha swamiji ಕೊನೆ ಉಸಿರೆಳೆದಿರೋದು. ತಡರಾತ್ರಿ 12:01 ಸುಮಾರಿಗೆ chandrashekaranatha swamiji ನಿಧನರಾಗಿದ್ದಾರೆ. ಮಧ್ಯಾಹ್ನ 3ರವರೆಗೆ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಿದ್ದಾರೆ. ಕೆಂಗೇರಿಯಲ್ಲಿನ ಮಠದ ಆವರಣದಲ್ಲಿಯೇ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮಧ್ಯಾಹ್ನ 3 ಗಂಟೆಯ ಬಳಿಕ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಲಾಗತ್ತೆ. ಕೆಂಗೇರಿಯಲ್ಲಿರುವಂಥ ಮಠ ಇಲ್ಲಿಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮಧ್ಯಾಹ್ನ 3 ಗಂಟೆಯವರೆಗೂ ಇಲ್ಲಿ ಅವಕಾಶ ಇರುತ್ತೆ. ಅಂತಿಮ ದರ್ಶನವನ್ನು ಪಡೆದು ಅಂತಿಮ ನಮನವನ್ನು ಸಲ್ಲಿಸಬಹುದು. ವಿಶ್ವ ಒಕ್ಕಲಿಗರ ಸಂಸ್ಥಾನದ ಮಠದ ಶ್ರೀಗಳು ಮಧ್ಯರಾತ್ರಿ chandrashekaranatha swamiji ಕೊನೆ ಉಸಿರೆಳೆದಿದ್ದಾರೆ. ತಡರಾತ್ರಿ 12:01 ಸುಮಾರಿಗೆ chandrashekaranatha swamiji ಕೊನೆ ಉಸಿರೆಳೆದಿರೋದು. ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ವಯೋಸಹಜ ಸಮಸ್ಯೆಗಳು ಕೂಡ ಇತ್ತು, ಅನಾರೋಗ್ಯ ಸಮಸ್ಯೆಗಳು ಕೂಡ ಇತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಎಷ್ಟೊತ್ತಿಗೆ ಈ ಒಂದು ಘಟನೆ ನಡೀತು? ಅಂತಿಮ ವಿಧಿವಿಧಾನ ಮತ್ತು ಅಂತಿಮ ದರ್ಶನಕ್ಕೆ ಏನು ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ?
ನಿತ್ಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಪೀಠಾಧಿಪತಿಗಳಾಗಿದ್ದ ಶ್ರೀ ಚಂದ್ರಶೇಖರ್ ಶ್ರೀಗಳು ಇಂದು ಮುಂಜಾನೆ ಅಸ್ತಂಗತರಾಗಿದ್ದಾರೆ. ವಯೋಸಹಜ ಸಮಸ್ಯೆಗಳ ಜೊತೆಗೆ ಅವರಿಗೆ ಕ್ಯಾನ್ಸರ್ ರೋಗ ಕೂಡ ಕಾಡ್ತಾ ಇತ್ತು. ಕಳೆದ ಕೆಲ ತಿಂಗಳ ಹಿಂದಷ್ಟೇ ಈ ಸಂಬಂಧಪಟ್ಟಾಗಿ ಅವರು ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ರು. ಪ್ರಮುಖವಾಗಿ ಅವರು ರಾಜ್ಯದ ಪವರ್ ಶೇರಿಂಗ್ ಪಾಲಿಟಿಕ್ಸ್ ವಿಚಾರದಲ್ಲಿ DCM DK Shivakumar ಅವರ ವಿಚಾರವಾಗಿ ಮಾತನಾಡಿ ಮುನ್ನೆಲೆಗೆ ಬಂದಿದ್ರು. ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಚರ್ಚೆ ಆಗ್ತಿರುವಂತಹ ಸಂದರ್ಭದಲ್ಲಿ ಒಕ್ಕಲಿಗ ನಾಯಕರಾಗಿರುವಂತಹ DK Shivakumar ಅವರ ಪರವಾಗಿ ಮಾತನಾಡಿದಂತಹ ಅವರು ಶಿವಕುಮಾರ್ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಬಯಕೆಯನ್ನು ವ್ಯಕ್ತಪಡಿಸಿ ಕಾಂಗ್ರೆಸ್ ಪಕ್ಷದೊಳಗಿದ್ದಂತಹ ಪವರ್ ಪಾಲಿಟಿಕ್ಸ್ ನ ಪವರ್ ಶೇರಿಂಗ್ ವಿಚಾರವನ್ನು ಮುನ್ನೆಲೆಗೆ ತರುವ ಪ್ರಕ್ರಿಯೆಯಲ್ಲಿ ಅವರ ಮಾತು ಪ್ರಮುಖವಾಗಿ ಕೇಳಿಸಿಕೊಂಡಿತ್ತು. ಸೊ ಇದಾದ ನಂತರದಲ್ಲಿ ಸುದ್ದಿ ಕೇಂದ್ರ ಬಿಂದುವಾಗಿದ್ದಂಥ ಚಂದ್ರಶೇಖರ ಶ್ರೀಗಳಿಗೆ ಆ ನಂತರದಲ್ಲಿ ಅವರನ್ನ ಕ್ಯಾನ್ಸರ್ ರೋಗ ಕಾಡ್ತಾ ಇತ್ತು ಅನ್ನುವಂತ ವಿಚಾರ ಗಮನಕ್ಕೆ ಬಂದಿತ್ತು. ಇದಕ್ಕೆ ಅಗತ್ಯವಾದಂತಹ ಚಿಕಿತ್ಸೆಯನ್ನು ಕೂಡ ಅವರು ಪಡಿತಾ ಇದ್ರು. ಆದ್ರೆ ವಯೋಸಹಜ ಸಮಸ್ಯೆ ರೋಗಗಳು ಕೂಡ ಅವರನ್ನ ಕಾಡ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಈ ಚಿಕಿತ್ಸೆ ಎಷ್ಟರ ಮಟ್ಟಿಗೆ ಫಲಪ್ರದವಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಒಟ್ಟಿನಲ್ಲಿ ವಯೋಸಹಜ ಸಮಸ್ಯೆಯ ಕಾರಣದಿಂದಾಗಿಯೇ ಅವರಿಗೆ ರೋಗ ನಿಯಂತ್ರಣಕ್ಕೆ ಅಥವಾ ಅವರಿಗಿದ್ದಂತಹ ಸಮಸ್ಯೆಯನ್ನ ಸರಿಪಡಿಸಲಾಗ್ಲಿಲ್ಲ ಅನ್ನುವಂತಹ ಮಾತು ಅವರ ಆಪ್ತ ವಲಯದಿಂದ ಕೇಳಿ ಬಂದಿತ್ತು. ಹೀಗಾಗಿ ಅವರು ಇಂದು ಮುಂಜಾನೆ ದೇಹತ್ಯಾಗ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಇನ್ನು ಅವರ ಅಂತಿಮ ವಿಧಿವಿಧಾನದ ಬಗ್ಗೆ ಮಠದ ಪ್ರಕಟಣೆ ಇನ್ನೂ ಹೊರಡಬೇಕಾಗಿದೆ. ಶೀಘ್ರದಲ್ಲೇ ಈ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗಲಿದೆ. ನೀತಿ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.